ಬೆಂಗಳೂರಲ್ಲಿ MBA ಓದ್ತಾ ಇರೋ ಒಬ್ಬ ವಿದ್ಯಾರ್ಥಿ ತನ್ನ ಹೆತ್ತ ತಂದೆ ಬೆಂಗಳೂರಿಗೆ ಬಂದಿದ್ದಾರೆ ಎಂದು ಒಂದು ಸಿನಿಮಾ ತೋರ್ಸೋದಕ್ಕೆ GT ಮಾಲ್ಗೆ ಕರ್ಕೊಂಡು ಹೋಗ್ತಾರೆ. ಆ ತಂದೆ ಒಬ್ಬ ರೈತರಾಗಿದ್ದರು. ನಿಮ್ಗೆಲ್ಲ ಗೊತ್ತು ರೈತರು ಹೇಗೆ ಉಡುಗೆ ತೊಡುಗೆ ತೊಟ್ಕೋತಾರೆ ಅಂತ. ಅದೇ ರೀತಿ ಆ ತಂದೆ ಕೂಡ ಉತ್ತರ ಕರ್ನಾಟಕದ ದೇಸಿ ರೈತನ ಹಾಗೆ ಪಂಚೆ ಮತ್ತು ಅಂಗಿಯನ್ನ ತೊಟ್ಟಿದ್ದರು. ಆದರೆ ಬೆಂಗಳೂರಲ್ಲಿ ಇರೋ GT ಮಾಲ್ನಲ್ಲಿ ಈ ವ್ಯಕ್ತಿ ಪಂಚೆ ತೊಟ್ಟಿದ್ದಾರೆ ಎಂದು ಸೆಕ್ಯೂರಿಟಿ ಸ್ಟಾಫ್ ಒಳಗಡೆ ಬಿಡೋದಿಲ್ಲ, ಈಚೆ ನಿಲ್ಲಿಸಿ ಅವಮಾನ ಮಾಡ್ತಾರೆ. ಇದರಿಂದ ಮಗನ ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತು. ಮಗ ಸ್ವಲ್ಪ ಗಟ್ಟಿ ಮನುಷ್ಯ ಆದ್ದರಿಂದ ಯಾಕ್ರಿ ಒಳಗಡೆ ಬಿಡೋದಿಲ್ಲ ಎಂದು ತಿರುಗು ಬೀಳ್ತಾರೆ. ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿ ಒಂದೇ ದಿನಕ್ಕೆ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಜೋರಾಗಿ ಪ್ರತಿಭಟನೆ ಮಾಡ್ತಾರೆ. ಇವಾಗ ಸರ್ಕಾರದಿಂದಲೇ GT ಮಾಲ್ನ 7 ದಿನದ ಮಟ್ಟಿಗೆ ಮುಚ್ಚಿಸಿದ್ದಾರೆ. ಆದ್ರೆ ರೈತ ಎಷ್ಟು ಮುಗ್ಧ ಅಂದ್ರೆ ತನಗೆ ಒಳಗೆ ಬರಲು ಬಿಡದೇ ಇದ್ದ ಸೆಕ್ಯೂರಿಟಿ ಗಾರ್ಡ್ನ ಕೆಲಸದಿಂದ ತೆಗಿತಾರೆ ಎಂದು ಏನ್ ಹೇಳಿದಾರೆ ನೋಡಿ.
ಆದ್ರ ಈಗ ಪಾಪ ಕೆಲಸದವ್ರು ತೆಗಿತಾರಂತ, ತೆಗಿಬೇಡ ಅಂತ ಹೇಳಿ.
ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಫಾಲೋ ಮಾಡ್ಕೊಳ್ಳಿ.